ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಮಮದಾಪುರ ಅಂತ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಸುಮಾರು ಒಂಬತ್ನೂರು ವರ್ಷಗಳ ಇತಿಹಾಸ ಹೊಂದಿರುವಂಥ ಐತಿಹಾಸಿಕ ಒಂದು ಒಂದು ಬಸವಣ್ಣ ದೇವಸ್ಥಾನ ಗುಡಿ ಇದೆ. ಅದು ಏಳುಕೋಣೆ ದೇ ಬಸವೇಶ್ವರ ದೇವಸ್ಥಾನ ಅಂತಾರೆ. ಈ ದೇವಸ್ಥಾನದ ವಿಶೇಷತೆ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಜೊತೆಗೆ ನಮಗೆ ಒಬ್ಬರು ಸರ್ಗಳು ಸಿಕ್ಕಿದ್ದಾರೆ, ಅವ್ರಿಗೆ ಈ ದೇವಸ್ಥಾನ ಬಗ್ಗೆ ಏನೇನು ಸಮಗ್ರ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಅದರ ಬಗ್ಗೆ ಎಲ್ಲ ಮಾಹಿತಿ ಅಂತ ಕೊಡ್ತೀನಿ. ಮತ್ತು ಈ ದೇವಸ್ಥಾನ ಭಾಳ ಜನರಿಗೆ ಇದು ಗೊತ್ತಿಲ್ಲ, ಅದಕ್ಕಾಗಿ ಇದಕ್ಕೆ ವಿಶೇಷವಾಗಿ ಒತ್ತು ಕೊಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ನಮ್ಮ ಯೂಟ್ಯೂಬ್ ಚಾನಲ್ ಸಹ ನೀವು ಸಪೋರ್ಟ್ ಮಾಡಬೇಕಂತ ಎಲ್ಲರಿಗೂ ವಿನಂತಿಸ್ಕೊಡ್ತೇನೆ. ಧನ್ಯವಾದಗಳು.
ಇದು ಗೋಕಾಕದಿಂದ ಬರುವಂಥ ರಸ್ತೆ. ಇದು ಇದು ಮಮದಾಪುರ ಕ್ರಾಸ್ ಅಂತ ಹೇಳ್ತಾರೆ. ಇದಕ್ಕೆ ಇಲ್ಲಿ ಗೋ ಎರಗಟ್ಟಿಗೆ ಹೋಗುತ್ತೆ. ಈ ರಸ್ತೆ ಮೂಲಕ ಬಂದು ಈ ದ್ವಾರದ ಮೂಲಕ ಸುಮಾರು ಮೂರು ಕಿಲೋಮೀಟ್ರ್ ಹೋಗಿ ಮಮದಾಪುರ ಗ್ರಾಮದಲ್ಲಿ ನಾವು ಏಳುಕೋಣೆ ದೇವಸ್ಥಾನನ ನೋಡ್ಬೋದು. ಈ ಮೂರು ಕಿಲೋಮೀಟ್ರ್ ಹೋದ ನಂತರ ಅಲ್ಲಿ ದೇವಸ್ಥಾನಕ್ಕೆ ನೀವು ದರ್ಶನ ಮಾಡ್ಬೋದು ಹೋಗಿ.
ಸ್ನೇಹಿತರೆ, ಈಗ ನಾನು ಬಂದಿರೋದು ಏಳು ಕೋಣೆ ಬಸವಣ್ಣ ದೇವಸ್ಥಾನದ ದೇವಾಲಯ ಹೊರಭಾಗದಲ್ಲಿದ್ದೀನಿ. ಈಗ ದೇವಸ್ಥಾನದ ಒಳಗಡೆ ಹೋಗಿ ಏನೇನಿದೆ ವಿಶೇಷತೆ ಅಂತ ತೋರಿಸೋಣ. ಗೋಕಾಕ್ ನಗರದಿಂದ ಸುಮಾರು ಹತ್ತು ಕಿಲೋಮೀಟ್ರಿಗೆ ಬಂದು ಇಲ್ಲಿ ಮಮದಾಪುರ ಕ್ರಾಸ್ ಬಂದು ಸುಮಾರು ಮೂರು ಕಿಲೋಮೀಟ್ರ್ ಒಳಗಡೆ ಬಂದರೆ ಪೂರ್ವ ದಿಕ್ಕಿಗೆ ಬಂದ ತಕ್ಷಣ ಇಲ್ಲಿ ಬಸ್ ಸ್ಟ್ಯಾಂಡ್ ಅದು. ಸುಮಾರು ಒಂಬತ್ತು ವರ್ಷಗಳ ಇತಿಹಾಸ ಹೊಂದಿರೋಂಥ ಈ ದೇವಸ್ಥಾನನ ಇತ್ತೀಚಿನ ವರ್ಷಗಳಲ್ಲಿ ಧರ್ಮಸ್ಥಳದ ಸಂಘದ ವತಿಯಿಂದ ಅಂದರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದರ ಬಗ್ಗೆ ಒಂದಷ್ಟು ನೋಡೋಣ. ಈ ದೇವಸ್ಥಾನಕ್ಕೆ ತ್ರಿಕೂಟಾಚಲ ಅಂತ ಹೇಳ್ತಾರೆ. ಅಂದರೆ ಮೂರು ಗೋಪುರಗಳನ್ನು ಹೊಂದಿರುವಂಥ ದೇವಸ್ಥಾನ. ಇದಕ್ಕೆ ಮಮದಾಪುರ ಅಂತ ಗ್ರಾಮ ಅಂತ ಹೆಸರು ಬರೋಕ್ಕಿಂತ ಮುಂಚೆ ಇನ್ನೊಂದು ಗ್ರಾ ಈ ಊರಿಗೆ ಹೆಸರಿದೆ, ಕುರುಬೇಟ ಅಂತ ಹೇಳ್ತಾರೆ. ಮೂರು ಬೆಟ್ಟಗಳಂದ್ರೆ ಕೂಡಿದಂಥ ಈ ಪ್ರದೇಶವನ್ನು, ಮೂರು ಬೆಟ್ಟಗಳನ್ನು ಆವರಿಸಿದಂಥ ಈ ಊರನ್ನು ತ್ರಿಕೂಟಾಚಲ ಪ್ರದೇಶನೂ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ದೇವಸ್ಥಾನ ತ್ರಿಕೂಟಾಚಲೇಶ್ವರ ದೇವಸ್ಥಾನ ಅಂತ ನಾವು ಹೇಳ್ಬೋದು ಇದನ್ನು. ಈ ರೀತಿ ಮಾಡಿದಂಥ ದೇವಸ್ಥಾನವೇ ಬಸವಣ್ಣನ ದೇವಸ್ಥಾನ. ಇದು ಸಾವಿರದ ಒಂದು ನೂರ ನಲವತ್ತ ಆರನೇ ನಲವತ್ತೇಳನೇ ಇಸ್ವಿಯಲ್ಲಿ ಇದನ್ನು ದೇವಗಿರಿ ಯಾದವ ಎರಡನೇ ಕೃಷ್ಣ ದೇ ಕೃಷ್ಣರಾಜ ಅಂತ ಅವರು ಸೇನಾಧಿಪತಿಯಾದ ಚಾವುಂಡರಾಯನವರು ಈ ದೇವಸ್ಥಾನದ ಕಟ್ಟಿಸಿದ್ದಾರೆ ಅಂತ ಕೆಲವೊಂದು ಮಾಹಿತಿಗಳು ಬರ್ತಾ ಇದೆ.
ದೇವಸ್ಥಾನ ಇತ್ತೀಚೆಗೆ ನವೀಕರಣ ಅಂದರೆ ಎರಡನೇ ಸಾವಿರದ ಏಳನೇ ಇಸ್ವಿಯಲ್ಲಿ ಧರ್ಮಸ್ಥಳ ಸಂಘದಿಂದ ಒಂದು ಒಂದು ಕೆಲವೊಂದು ನವೀಕರಣ ಮಾಡಿದ ನಂತರ ಈ ದೇವಸ್ಥಾನದ ಒಂದು ರೂಪ ಜಿ ಬದಲಾಗಿದೆ. ನಾನು ಈಗ ಒಂದು ಸುಮಾರು ಏಳೆಂಟು ವರ್ಷಗಳ ಹಿಂದ್ಗಡೆ ಈ ಬಂದು ಈ ದೇವಸ್ಥಾನಕ್ಕೆ ಬಂದಿದ್ದೆ. ಬಂದಾಗ ಇಷ್ಟೊಂದು ಇದ್ರಿಕ್ಲಾಗ ಒಂದು ಥರ ಹಳೆ ಕಾಲದ್ದು ಸುಣ್ಣ ಬಡಿದು ಎಲ್ಲ ಇದು ಮಾಡಿದರು. ಈಗೆಲ್ಲ ಬದಲಾವಣೆ ಮಾಡಿ ದೇವಸ್ಥಾನಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದಾರೆ. ಈಗ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ. ಶ್ರೀ ಗಣಪತಿ ಮತ್ತು ಆಂಜನೇಯ ಸ್ವಾಮಿ ಇಲ್ಲಿ ದೇವರು ಮುಖ್ಯ ದೇವರಿದ್ದಾರೆ. ಲಕ್ಷ್ಮೀ ದೇವರು. ದೇವಸ್ಥಾನದ ದ್ವಾರದಂದರೆ ಒಳಗೆ ಹೋಗ್ತಾ ಇದ್ದೀನಿ. ನಮಗೆ ಮೊದಲು ಸಿಗೋದೇ ದೇವರು ಬಸವಣ್ಣ ದೇವರು. ಇದು ಬಸವಣ್ಣ ದೇವರು ಪೂರ್ವಾಭಿಮುಖವಾಗಿದ್ದರೆ ಇಲ್ಲಿರುವಂಥ ದೇವರು ಶಿವ ಪಶ್ಚಿಮಾಭಿಮುಖವಾಗಿದೆ. ವಿಶೇಷವಾಗಿ ಪಶ್ಚಿಮಾಭಿಮುಖವಾಗಿ ಯಾವುದೂ ಶಿವನ ದೇವಸ್ಥಾನ ಇರುವುದಿಲ್ಲ. ಆದರೆ ಇಲ್ಲಿ ಪಶ್ಚಿಮಾಭಿಮುಖ ಇದೆ. ದೇವರು ಮೇ ಮುಖ್ಯವಾದ ದೇವರು ಬಸವಣ್ಣ ಇರುವುದಂದರೆ ಅದು ಪೂರ್ವಾಭಿಮುಖವಾಗಿದೆ. ಈ ದೇವಸ್ಥಾನದ ಪ್ರಮುಖ ದೇವರು ಇದೆ. ಇದೇ ದೇವರ ಹೆಸರೆಂದರೆ ಏಳು ಕೋಣೆ ದೇವ ಬಸವಣ್ಣ ಅಂತ ಈ ದೇವರನ್ನು ಕರೀತಾರೆ. ಇದು ಯಾಕೆ ಅನ್ನೋದ್ರ ಬಗ್ಗೆ ಇತಿಹಾಸನ ಅವರೊಬ್ಬರು ಪ್ರೊಫೆಸರ್ ಒಬ್ಬರು ಹೇಳ್ತಂದಾರೆ, ಅವರು ರಿಟೈರ್ಡ್ ಆಗಿದ್ದಾರೆ, ಅವರು ಹೇಳ್ತಂತ ಇದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಸುಮಾರು ಒಂಬತ್ತು ನೂರು ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ದೇವಸ್ಥಾನ ಕೆತ್ತನೆ ತುಂಬ ಚೆನ್ನಾಗಿದೆ. ಇದು ನಾನು ಹಿಂದೊಂದು ಸರಿ ಕಲ್ಮೇಶ್ವರ ದೇವಸ್ಥಾನ ಕಬ್ಬೂರು ಬಗ್ಗೆ ಏನು ಮಾಹಿತಿ ಕೊಟ್ಟೆ, ಆ ದೇವಸ್ಥಾನ ಇದು ಎರಡೂ ಒಂದೇ ಸಮಯದಲ್ಲಿ ಆಗಿರುವಂಥ ಕಾಲಮಾನದಲ್ಲಿ ಆಗಿರುವಂಥ ಘಟ್ಟದಲ್ಲಿ ಈ ದೇವಸ್ಥಾನಗಳು. ಇದು ಹನ್ನೊಂದು ಅದು ಹನ್ನೊಂದು ನೂರ ಇಪ್ಪತ್ತಾರು ಇದ್ದರೆ ಇದು ಹನ್ನೊಂದು ನೂರ ನಲವತ್ತೇಳು ಅಂತ ಹೇಳಿದ್ದಾರೆ. ದಕ್ಷಿಣಾಭಿಮುಖವಾಗಿರುವಂಥ ಶಿವನ ಮನ್ ಶಿವನ ಮೂರ್ತಿ ಈಶ್ವರಲಿಂಗ ಇದು ದಕ್ಷಿಣಾಭಿಮುಖವಾಗಿದೆ. ತ್ರಿಕುಟಾಚಲ ಇದ್ದಂಥ ಕಾರಣಕ್ಕಾಗಿ ಮೂರು ದೇವಸ್ಥಾನ ಇಲ್ಲೇ ಇದೆ ಒಂದೇ ಕಡೆಯಲ್ಲಿ. ಹಾಗೆ ಇದು ತೋ ಆಗಲೇ ತೋರಿಸಿದ್ದು ದಕ್ಷಿಣಾಭಿಮುಖವಾಗಿರುವಂಥ ಶಿವನ ಮಂದಿರ, ಈಗ ಪೂ ಪಶ್ಚಿಮಾಭಿಮುಖ ಇರುತ್ತೆ. ಈ ಪ್ರಮುಖ ದೇವರು ಈಶ್ವರ ಲಿಂಗ ಇದು ಪಶ್ಚಿಮಾಭಿಮುಖವಾಗಿದೆ. ಪಶ್ಚಿಮ ದಿಕ್ಕಿನ ಮುಖ ಮಾಡಿದಂಥ ದೇವರು. ಪಶ್ಚಿಮಾಭಿಮುಖ ಇರುವಂಥ ಪರಶಿವನ ಮೂರ್ತಿ. ಇನ್ನೊಂದು ದೇವರಿದೆ, ಅದು ಉತ್ತರಾಭಿಮುಖವಾಗಿದೆ. ಇದು ಉತ್ತರಾಭಿಮುಖವಾಗಿರುವಂಥ ಶಿವನ ಮುಂದೆ ಶಿವಲಿಂಗ. ಎರಡು ಬಾಗಿಲನ್ನು ಒಂದು ಲಾಕ್ ಮಾಡಿದ್ದಾರೆ, ಇಲ್ಲೊಂದು ಮಾತ್ರ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇರುವಂಥ ಅದು ದೇವಸ್ಥಾನ ಒಳಗೆ ಇರೋದ್ರಿಂದ ವಿಕೋ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಒಂಬತ್ತು ವರ್ಷಗಳ ಇತಿಹಾಸ ಹೊಂದಿರೋಂಥ ದೇವರು. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂದರೆ ಪ್ರತಿ ವರ್ಷ ಯುಗಾದಿ ಪಾಡ್ಯ ಅಂದರೆ ನಮ್ಮ ಬ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷ ಅಂತ ಏನು ಹೇಳ್ತೀವಿ, ಆ ದಿವಸ ಇಲ್ಲೊಂದು ವಿಶೇಷ ಘಟನೆ ಆಗುತ್ತೆ. ಅಂದರೆ ಏನಂದರೆ, ಸೂರ್ಯಾಸ್ತ ಆಗುವ ಸಮಯದಲ್ಲಿ ಸೂರ್ಯನ ಕಿರಣಗಳು ಸುಮಾರು ಐದು ನಿಮಿಷಗಳ ಕಾಲ ಈ ಬಸವಣ್ಣನ ಕೋಡಿನ ಮಧ್ಯದಿಂದ ನೇರವಾಗಿ ಶಿವನ ಮೇಲೆ ಕಿರಣಗಳು ಬೀಳ್ತವೆ. ಸುಮಾರು ಒಂದು ಐದು ವರ್ಷ ಐದು ನಿಮಿಷಗಳ ಕಾಲ ಇರುತ್ತೆ ಆ ಸೂರ್ಯನ ಕಿರಣಗಳು. ಈ ಬಸವಣ್ಣನ ತಲೆಯ ಕೋಡಿನಿಂದ ನೇರವಾಗಿ ಶಿವನ ಮೂರ್ತಿ ಮೇಲೆ ಇರುತ್ತೆ. ಈ ರೀತಿ ನೇರವಾಗಿ ಶಿವನ ಮಧ್ಯ ನಂದಿಯ ಅಂದರೆ ಬಸವಣ್ಣನ ಕೋಡಿನಿಂದ ನೇರವಾಗಿ ಶಿವನ ದರ್ಶನ ಮಾಡಬೇಕಾದ್ರೆ ಸೂರ್ಯನ ಕಿರಣಗಳು ಈಗ ನೇರವಾಗಿ ಬೀಳುತ್ತೆ ಅಂತ ಹೇಳ್ತಾರೆ. ಇದು ಯುಗಾದಿ ಪಾಡ್ಯ ವಿಶೇಷ ಇದೆ. ಇದನ್ನು ನಾವು ಯುಗಾದಿ ಪಾಡ್ಯ ದಿವಸ ಬಂದು ಮತ್ತೊಂದು ವಿಡಿಯೋ ಮಾಡ್ತೀನಿ. ಒಳಗೆ ನಾಗದೇವರು ಸಹಿತ ಒಂದು ಸಣ್ಣ ಮೂರ್ತಿ ಇದೆ. ಜೊತೆಗೆ ಇಲ್ಲಿ ಇದು ದೇವಸ್ಥಾನದ ಬಗ್ಗೆ ಸಮಗ್ರ ಮಾಹಿತಿ ಅಂತ ಒಂದು ಇಲ್ಲಿ ಹಳೆಗನ್ನಡದ ಒಂದು ಲಿಪಿ ಇದೆ. ನಾನು ಇದರದ ಫೋಟೋ ತೆಗೆದು ಒಂದಷ್ಟು ಟ್ರಾನ್ಸ್ಲೇಷನ್ ಮಾಡಬೇಕಂತ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಒಂದು ಎರಡು ಮೂರು ಶಬ್ದಗಳು ಮಾತ್ರ ಬಂದರು. ಅಲಂಕಾರ ಮತ್ತು ನಗರ ಅಂತ ಈ ಥರದ್ದು ಕೆಲವೊಂದು ಶಬ್ದಗಳು ಕನ್ನಡದು ಕೆಲವೊಂದು ಗೊತ್ತಾದವು. ಆದರೆ ಹಳೆಗನ್ನಡದ ಇರೋದಂದರೆ ಶಾಸನ ನನಗೆ ಅಷ್ಟೊಂದು ಓದೋಕೆ ಬರ್ತಾಯಿಲ್ಲ. ಇದು ಹಳೆಗನ್ನಡದ ಒಂದು ಶಾಸನ, ಶಿಲಾಶಾಸನ. ಇದು ಇರೋದು ಈ ದೇವಸ್ಥಾನ ವಿಶೇಷ. ಇದು ಇಸ್ವಿ ಇದು ಬಹುಶಃ ದೇವಸ್ಥಾನ ಯಾವ್ದವ್ರು ಕಟ್ಟಿಸಿದ್ದು ಅನ್ನೋದಕ್ಕೆ ಸಾಕ್ಷಿ ಇರೋದೇ ಇದೊಂದೇ ಅನಿಸುತ್ತೆ ಈ ದೇವಸ್ಥಾನದಲ್ಲಿ. ಹಳೆ ಕಾಲದ ದೇವಸ್ಥಾನ, ಕಂಬದ ಮೇಲೆ ಕೆತ್ತನೆ ಇದೆ. ಅಷ್ಟೊಂದು ಸೂಕ್ಷ್ಮವಾಗಿಲ್ಲ, ಆದರೂ ಬಹಳ ಎಂಥ ಕೆತ್ತನೆ ಇಲ್ಲ, ಸ್ವಲ್ಪ ಇದೆ. ಆದರೂ ಒಂದು ಒಳ್ಳೆಯ ಕೆತ್ತನೆಗಳಿದ್ದ ಅಂತ ಹೇಳ್ಬೋದು ಅಷ್ಟೆ. ಇದು ನಮ್ಮ ಗೋಕಾಕ್ ತಾಲೂಕದಾಗ ಇಂಥ ಒಂದು ಹಳೆಯ ದೇವಸ್ಥಾನ ಐತೆ ಅನ್ನೋದು ನಮ್ಮ ಗೋಕಾಕ್ ಜನತೆಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾನು ಇದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇರೋದು. ನನಗೆ ನಮ್ಮ ಜಿಲ್ಲೆಯಲ್ಲಿರುವಂಥ ಸುತ್ತಮುತ್ತಲಿರುವಂಥ ಕೆಲವೊಂದು ಸಾಕಷ್ಟು ಐತಿಹಾಸಿಕ ಪೌರಾಣಿಕ ಸಾಕಷ್ಟು ಸ್ಥಳಗಳಿದ್ದನ್ನು ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ತೋರಿಸ್ಬೇಕನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇರ್ತೀನಿ. ಆದರೂ ಇನ್ನು ಮುಂದೆ ಬೇರೆ ಜಿಲ್ಲೆಗಳಿಗೆ ಹೋಗುವಂಥ ಯೋಜನೆಯೂ ಇದೆ, ಆದರೆ ಕೆಲವೊಂದು ಸಮಯದ ಅಭಾವದಿಂದ ಆಗ್ತಾಯಿಲ್ಲ.
ಇದು ಜೀರ್ಣೋದ್ಧಾರ ಮಾಡಿದ್ದಂಥ ವಿವರಣ ಶ್ರೀ ಧರ್ಮಸ್ಥಳ ಮಂಜುನಾಥ they Manjunatha ಧರ್ಮೋದ್ಧಾರ ಟ್ರಸ್ಟ್ ವತಿಯಿಂದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಇದನ್ನು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಎಷ್ಟು ಖರ್ಚಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಫಲಕನ ಹಾಕಿದ್ದಾರೆ. ಹಾಗೆ ದೇವಸ್ಥಾನ ಸುತ್ತಮುತ್ತಲು ಏನೇನಿದೆ ಒಂದು ಸ್ವಲ್ಪ ಅಂದ್ರೆ ಒಂದು ಹಾಕಿ ಬರೋಣ. ತುಂಬ ಒಳ್ಳೆಯ ಕೆತ್ತನೆಗಳು, ಕಟ್ಟಡ ಕಟ್ಟಡ ಇದೆ, ಎಲ್ಲ ಒಳ್ಳೆಯದಿದೆ. ಸುಣ್ಣದ್ದು ಬಣ್ಣದ್ದು ಯಾವುದೂ ಥರದ್ದು ಇದನ್ನು ಬಂದಿಲ್ಲ, ಎಲ್ಲ ಕ್ಲೀನ್ ಮಾಡಿ ಮಾಡಿದ್ದಾರೆ. ಕಾರ್ತಿಕ ಸ್ವಾಮಿ, ಮಹಾಲಕ್ಷ್ಮೀ ದೇವರು ಮಾಡಿದ್ದಾರೆ. ಸಾರಿ, ಪರಮೇಶ್ವರ ಪರಮೇಶ್ವರ ಮೂರ್ತಿ. ಇದು ಪೂರ್ತಿ ಒಂದು ದೇವಸ್ಥಾನ ಸುತ್ತ ಹಾಕಿ ಬಂದಾಗ ಈ ಥರ ಸಿಗುತ್ತೆ. ಗಣೇಶ ಚೌತಿಯ ಮರುದಿನ ಬಂದಿರೋದಂದರೆ ಗಣೇಶನ ಇಲ್ಲಿ ಕೂಡಿಸಿದ್ದಾರೆ. ವೈಶಿಷ್ಟ್ಯ ಅಂದರೆ ಇದು ಗಣೇಶನಾದರೆ ಈ ಕಡೆ ಹನುಮಂತ ಸಂಜೀವಿನಿ ಪರ್ವತ ತರ್ತಾ ಇರುವಂಥದ್ದು. ಇಲ್ಲಿ ಮೂರ್ಛೆ ಹೋಗಿರುವಂಥ ರಾಮನ ಲಕ್ಷ್ಮಣನನ್ನು ಶ್ರೀರಾಮಚಂದ್ರ ಆರೈಕೆ ಮಾಡುತ್ತಿರುವಂಥ ದೃಶ್ಯ. ಇದು ಗಣೇಶನ ಒಂದು ಮೂರ್ತಿಯಲ್ಲಿ ಮಾಡಿದ್ದಾರೆ. ಗಣೇಶನ ಪ್ರತಿಷ್ಠಾಪನೆ ಈ ದೇವಸ್ಥಾನದಲ್ಲಿ ಮಾಡಿದ್ದಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮದು ಪರಿಚಯ ಗೊತ್ತಾಗಿದೆ ಸರ್.
ನಾನು ಅಶೋಕ್ ತೋಟಿಗೆ ಅಂತ, ಗೋಕಾಕ್ ತಾಲೂಕಿನ ಮಮದಾಪುರ ಗ್ರಾಮದಲ್ಲಿರುವಂಥ ಚಿಂತಾಮಣಿ ಪಾವಟಿ ಪ್ರೌಢಶಾಲೆ ಒಳಗೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಸಹಾಯಕ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಸುಮಾರು ಐದು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯನಾಗಿ ಸೇವೆ ಸಲ್ಲಿಸಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾನು ರಿಟೈರ್ಡ್ ಆಗಿ ಈಗ ವಿಶ್ರಾಂತಿ ಜೀವನದೊಳಗೆ ಇದ್ದೇನೆ.
ಹ್ಞೂ ಸರ್. ರಿಟೈರ್ಡ್. ಹ್ಞೂ ಹ್ಞೂ ಸರ್, ನನಗೀಗ ಇವತ್ತು ನಾನು ಏಳು ಕೋಣೆ ದೇವಸ್ಥಾನ ಬಗ್ಗೆ ಒಂದಷ್ಟು ಮಾಹಿತಿಗಳು ತೊಗೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ ರೀ.
ಹ್ಞೂ ಹಾಂ.
ಆ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳು ಮತ್ತು ಐತಿಹಾಸಿಕ ಆಗಿರ್ಬೋದು ಅಥವಾ ಪೌರಾಣಿಕ ಇರ್ಬೋದು, ದೇವಸ್ಥಾನದ ಹಿನ್ನೆಲೆ ಒಂದು ಸ್ವಲ್ಪ ಏನಾದರೂ ಮಮದಾಪುರ ಗ್ರಾಮದ ಬಗ್ಗೆ ಒಂದಷ್ಟು ಹೇಳಿ ಸರ್.
ಹಾಂ ಹಾಂ ಗೋಕಾಕ್ ತಾಲೂಕಿನೊಳಗೆ ಅತ್ಯಂತ ಪ್ರಮುಖವಾದಂಥ ಗ್ರಾಮ ಅಂತಂದರೆ ಮಮದಾಪುರ ಗ್ರಾಮ.
ಹ್ಞೂ
ಮಮದಾಪುರ ಗ್ರಾಮ ಹಲವಾರು ವಿಶಿಷ್ಟತೆಗಳಿಂದ ಭಾಳ ಪ್ರಸಿದ್ಧವಾಗಿರುವಂಥ ಗ್ರಾಮ. ನಿಮಗೆಲ್ಲ ಗೊತ್ತಿರುವಂತೆ ಶೈಕ್ಷಣಿಕವಾಗಿ ಭಾಳ ಪ್ರಸಿದ್ಧಿಯನ್ನು ಇತ್ತೀಚಿನ ದಿನಗಳಲ್ಲಿ ಪ್ರ ಶೈಕ್ಷಣಿಕವಾಗಿ ಪ್ರಸಿದ್ಧಿಯನ್ನು ಪಡೆದಿರುವಂಥ ಗ್ರಾಮ, ಚಿಕ್ಕ ಗ್ರಾಮ.
ಹ್ಞೂ
ಅಲ್ಲಿ ಭಾಳಷ್ಟು ಜನ ಟೀಚರ್ಸು, ಪ್ರೈಮರಿ ಸ್ಕೂಲ್ ಟೀಚರ್ಸಿಂದ ಹಿಡಿದು ಕಾಲೇಜಿನ ಒಂದು ವಿಭಾಗದ ಮುಖ್ಯಸ್ಥರಾಗುವವರಿಗೆ, ವೈಸ್ ಚಾನ್ಸಲರ್ ಆಗುವವರಿಗೆ ಅಲ್ಲಿ ಜನ
ಹ್ಞೂ
ಏನು ವಿವಿಧ ಕ್ಷೇತ್ರದ ಅಲ್ಲೇ ಮಮದಾಪುರ ಗ್ರಾಮ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ.
ಸ್ಟಾರ್ಟ್. ಹ್ಞೂ
ನಮ್ಮ ಬೆಳಗಾವಿ ಜಿಲ್ಲೆಯೊಳಗನ ನಮ್ಮ ನಾಡಿಗೆ ಅತ್ಯಂತ ಹೆಚ್ಚು ಜನ ಶಿಕ್ಷಕರನ್ನು ಕೊಟ್ಟಿರುವಂಥ ಗ್ರಾಮ ಅದು. ಆಮೇಲೆ ಅಲ್ಲಿ ಡಿ ಸಿ ಪೌಟೆಯವರು, ಬಿ ವಿ ಮಮದಾಪುರ ಅವರು, ಶಿವಚನಂದಿ ಮಠರು, ವಿ ಸಿ ಪೌಟೆಯವರು, ಇವರಿಂದ ನಮ್ಮ ಶಿಕ್ಷಣ ಕ್ಷೇತ್ರದೊಳಗೆ ಭಾಳ ಪ್ರಸಿದ್ಧಿಯನ್ನು ಪ್ರಸಿದ್ಧಿಗೆ ಬಂದಿರುವಂಥ ಗ್ರಾಮ ಅದು. ಅವರಿಂದ ಬಹುಶಃ ಅವ್ರ ಪ್ರಭಾವ ಇದ್ದಿರ್ಬೋದು. ಭಾಳಷ್ಟು ಜನ ಶಿಕ್ಷಣ ಕ್ಷೇತ್ರದೊಳಗೆ ಸೇವೆಯನ್ನು ಸಲ್ಲಿಸ್ತಾರೆ ಅಲ್ಲಿ ಮಮದಾಪುರ ಗ್ರಾಮದ ಜನ, ಅನೇಕ ಜನ. ನೀವು ಇಲ್ಲಿಂದ ಹಿಡಿದು ಬೆಂಗಳೂರವರೆಗೆ ಹೋದರೆ ಯಾವುದೇ ಒಂದು ಡಿಪಾರ್ಟ್ಮೆಂಟಿಗೆ ಹೋದರೂ ಸಹಿತ ನಮ್ಮ ಮಮದಾಪುರ ಗ್ರಾಮದ ಯಾವುದಾದ್ರೂ ಹುದ್ದೆ ಒಳಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಸಿಕ್ಕೇ ಸಿಗ್ತಾರೆ ನಿಮ್ಗೆ. ಅಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರೆದಂಥ ದ ಗ್ರಾಮ ಅದು. ಅದು ಮಮದಾಪುರ ಅಂತ ಕರೀತಾರೆ ಈಗ.
ಹ್ಞೂ
ಈ ಮಮದಾಪುರ ಅನ್ನುವಂಥ ಹೆಸರು ಹೇಗೆ ಬಂತು ಇತಿಹಾಸದ ಪುಟಗಳನ್ನ ಸ್ವಲ್ಪ ಕೆದಕಿ ತೆಗೆದು ನೋಡಿದಾಗ ಅಲ್ಲಿ ಒಂದು ಚಿಕ್ಕ ಸಾಕಷ್ಟು ಐತಿಹಾಸಿಕ ಅವಶೇಷಗಳು ಊರಲ್ಲಿ ಸಿಗ್ತಾವೆ ಗ್ರಾಮದಲ್ಲಿ. ಅದು ಹಳ್ಳದ ದಂಡಿಗೆ ಒಂದು ಸಣ್ಣ ಕಿಲ್ಲಾ ಐತಿ. ಆ ಕಿಲ್ಲಾದ ಒಂದು ಇತಿಹಾಸವನ್ನು ತೆಗೆದು ನೋಡಿದಾಗ ಗೋಕಾಕದ ಒಬ್ಬ ಆಳ್ವಿಕೆದಾರರು ಅವಾಗ ಮೊಹಮ್ಮದ್ ಶಾ ಅಂತ ಇರ್ಬೋದು, ಮೊಹಮ್ಮದ್ ಶಾ ಅಂತ ಹೇಳ್ತಾರೆ.
ಹ್ಞೂ
ಅವರ ಒಂದು ಕಾವಲು ಪಡೆ ಅಲ್ಲಿ ಮಮದಾಪುರದ ಏನು ಕಿಲ್ಲಾ ಐತಲ್ಲ ಆ ಠಾಣಾ ಮಾಡಿ ಅಲ್ಲಿ ಇಟ್ಟಿದ್ರು ಅಂತ ಹೇಳ್ತಾರೆ.
ಹ್ಞೂ
ಅವರ ಕಾರಣದಿಂದ ಮೊಹಮ್ಮದ್ ಶಾ ಅನ್ನುವಂಥ ಆಳ್ವಿಕೆದಾರನಿಂದ ಮ ಅದು ಮಮದಾಪುರ ಅಂತ ಬಂದಿರ್ಬ ಬಂದಿರ್ಬೋದು ಅಂತ ಒಂದು ಪ್ರತೀತಿ. ಜೊತೆಗೆ ಕುರುಬೆಟ್ಟಣದ ಆಮೇಲೆ ಹೇಳ್ತೇನೆ ಇತಿಹಾಸ.
ಕುರ್ಬೇಟು ಅಂತ ಅದು ಕರೀತಾರೆ ಅದನ್ನು. ಹ್ಞೂ
ಈಗ ಇರುವಂಥದ್ದು ಮಮತೆಪುರ ಅಂತೇಳಿ ಅಲ್ಲಿ ಜನ ಯಾರನ್ನಾದ್ರೂ ಭಾಳಷ್ಟು ತೀವ್ರವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಹಚ್ಕೊಂಡ್ಬಿಡ್ತಾರೆ.
ಹ್ಞೂ
ಅವರು ಮಮತೆ ಭಾಳ, ಮಮತಾ ವಾತ್ಸಲ್ಯ ಅದು ಹಚ್ಕೋಬೇಕು ಅನ್ನೋದು ಭಾಳ.
ಹ್ಞೂ
ಆ ಕಾರಣದಿಂದ ಏನೋ ಮಮತೆಪುರ ಅಂತ ಹೆಸರು ಬಂದಿರ್ಬೋದು. ಅದೇ ಮುಂದೆ ಮಮದಾಪುರ ಆಗಿರ್ಬೋದು, ಈಗಿನ ಮಮದಾಪುರ.
ಹ್ಞೂ
ಇದಕ್ಕಿಂತ ಮುಂಚೆ ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ಆ ಊರಿಗೆ ಕುರುಂಬೆಟ್ಟ ಅಂತ ಹೆಸರಿತ್ತು.
ಪುರಾಣ ಬೆಟ್ಟ.
ಕುರುಂಬೆಟ್ಟ ಕುರುಂಬೆಟ್ಟ ನಮ್ಮ ಹಳೆಗನ್ನಡದೊಳಗೆ ಕುರುಂಬೆಟ್ಟ ಅಂತೇಳಿ.
ಹ್ಞೂ
ಕುರುಂಬೆಟ್ಟ ಅಂತ ಬರಲಿಕ್ಕೆ ಕಾರಣ ಏನು ಅಂತಂದರೆ, ಅದು ಆ ಊರಿನ ಸುತ್ತಮುತ್ತ ಚಿಕ್ಕ ಪುಟ್ಟವಾಗಿರುವಂಥ ಮೂರು ಬೆಟ್ಟಗಳಿವೆ ಮೂರು ದಿಕ್ಕಿಗೆ.
ಹ್ಞೂ
ಆ ಭಾಳ ಬೃಹತ್ತಾಗಿರುವಂಥ ಏನು, ಯಾಕಂದ್ರೆ ಕಲ್ಲಿ ಕಲ್ಲು ಮಡ್ಡಿ ಜಾಸ್ತಿ ಇರೋದ್ರಿಂದ ದೊಡ್ಡ ಬೃಹತ್ತಾದ ಗಿಡ ಮರಗಳು ಏನಿರು ಕಾಣೋದಿಲ್ಲ ಅಲ್ಲಿ ನಿಮಗೆ.
ಹ್ಞೂ ಕುರ್ಚಲು ಬೆಟ್ಟ.
ಕುರುಚಲ ಗುಡ್ಡ ಕುರುಚಲ ಗುಡ್ಡ ಇರೋದ್ರಿಂದ ಅಲ್ಲಿಂದ ಸಣ್ಣ ಸಣ್ಣ ಗಿಡಗಂಟಿ ಹುಲ್ಲು ಇಂಥದ್ದೆಲ್ಲ ಬೆಳೆಯುವಂಥ ಗುಡ್ಡಗಳು. ಆ ಕಾರಣದಿಂದ ಅಲ್ಲಿ ನಮ್ಮ ಕುರಿಗಾರರು ಜಾಸ್ತಿ ಬರ್ತಿದ್ರು ಅಲ್ಲಿ.
ಹ್ಞೂ
ಅವರು ಮೂರು ಬೆಟ್ಟಗಳಲ್ಲಿ ತಮ್ಮ ಕುರಿಗಳನ್ನ ಮೇಯ್ಸ್ಕೊಂಡು ಹೋಗ್ತಿದ್ರು. ಮೇಲಿನ ಮೇಲೆ ಮೇಲಿನ ಮೇಲೆ ಬರೋದ್ರಿಂದ ಕುರುಬರ ಬೆಟ್ಟ ಕುರುಬರ ಬೆಟ್ಟ ಅಂಥೇಳಿ ಅದು ಬಂದಿರ್ಬೋದು. ಮುಂದೆ ಅದೇ ಕುರುಬೆಟ್ಟ ಅಂತ ಆಯಿತು.
ಕುರುಬೆಟ್ಟ ಅಂತ. ಹ್ಞೂ
ಇತಿಹಾಸದಲ್ಲಿಯೂ ಕುರುಂಬೆಟ್ಟ ಅಂತಲೇ ಅದೇ ಅದು.
ಹೌದು. ಹ್ಞೂ
ಮುಂದೆ ಕುರುಬೆಟ್ಟ ಅನ್ನೋದು ನಮ್ಮ ಗೋಕಾಕ್ ತಾಲೂಕಿನಾಗ ಎರಡು ಕುರುಬೆಟ್ಟಗಳು ಬರ್ತವೆ. ಒಂದು ಸಿಂಧಿ ಕುರುಬೆಟ್ಟು, ಇನ್ನೊಂದು ಈಗ ಎರಡು ಕುರುಬೆಟ್ಟು ಕನ್ಫ್ಯೂಷನ್ ಆಗೋದ್ರಿಂದ ಅದಕ್ಕಲ್ಲಿ ಸಿಂಧಿ ಗಿಡ ಜಾಸ್ತಿ ಬೆಳೆದ್ರಿಂದ ಅದು ಸಿಂಧಿ ಕುರುಬೆಟ್ಟು ಅಂತ ಇತ್ತು.
ಒಂದು ಸಿಂಧಿ ಕುರುಬೆಟ್ಟು, ಒಂದು ಮಮದಾಪುರ. ಹ್ಞೂ ಸರ್.
ಇಲ್ಲಿ ನಾವು ಇತಿ ಇತಿಹಾಸದ ಕುರುಗಳು, ಪ್ರಾಚೀನತೆಯ ಕುರುಗಳು ಸಾಕಷ್ಟು ಸಿಗ್ತಾವೆ ಗ್ರಾಮದೊಳಗೆ.
ಸರ್, ಈ ಮಮದಾಪುರ ಗ್ರಾಮದಾಗ ಎಷ್ಟು ವಿಶೇಷತೆ ಅಂದರೆ ಏನಿದೆ ಅಲ್ಲಿ ಕೋಟೆ ಅಂತ ಹಿಂಗೆ ಟೈಪ್ ದೇವಸ್ಥಾನ?
ಆ ಕೋಟೆ ಒಳಗೆ ಏನು ವಿಶೇಷ ಸಿಗೋದಿಲ್ಲ ನಿಮಗೆ.
ಹ್ಞೂ
ಒಂದು ಮುಖ್ಯ ದ್ವಾರ ಇದೆ, ಅದರೊಳಗೆ ಒಂದು ಸುರಂಗ ಮಾರ್ಗನೂ ಇದೆ, ಒಳಗಡೆ ಇದೆ ಅಂತ ಹೇಳ್ತಾರೆ ಭಾಳಷ್ಟು ಜನ ಪೂರ್ವಿಕರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಅದು ಬಸವನ ದೇವ್ರ ಗುಡಿಯ ಎರಡನೇ ಗರ್ಭಗುಡಿ ಮುಂದೆ ಇರುವಂಥ ಒಂದು ಕೋಣೆ ಇದೆಯಲ್ಲ, ಅದು ಆ ಪೂಜಾ ಸಾಮಗ್ರಿಗಳನ್ನ ಇಡಲಿಕ್ಕೆ ಒಂದು ಕೋಲೆ ಮಾಡಿಕೊಂಡಿದ್ದಾರಲ್ಲ, ಅಲ್ಲಿ ಮಟ್ಟ ಅದು ಆ ಸುರಂಗ ಮಾರ್ಗ ಹೋಗ್ತದೆ ಅಂತ ಹೇಳ್ತಾರೆ. ಬಟ್ ಅದನ್ನು ಯಾರೂ ಇತ್ತೀಚಿನ ದಿನಗಳಲ್ಲಿ ಯಾರೂ ಅದನ್ನು ಬಳಸಿಲ್ಲ, ಯಾರೂ ನೋಡಿಲ್ಲ.
ಸರ್, ಅದು ಏಳು ಕೋಣೆ ದೇವಸ್ಥಾನ ಬಸವಣ್ಣ ಅಂತ ಹೆಸರು ಬರೋಕ್ಕೆ ಕಾರಣ ಏನದು?
ಅಲ್ಲೇ ನೀವು ನೋಡಿರ್ಬೋದು, ಅಲ್ಲಿ ಮೂರು ಗರ್ಭಗುಡಿಗಳು ಇದ್ದಾವೆ.
ಹೌದು ಹೌದು.
ಮೂರು ಗರ್ಭ ಮೂರು ಗರ್ಭಗುಡಿಗಳ ಮುಂದೆ ಒಂದು ಪೂಜಾ ಸಾಮಗ್ರಿಗಳನ್ನ ಇಟ್ಕೊಳ್ಳಿಕ್ಕೆ ಒಂದು ಪ್ರತಿಯೊಂದು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹಿತ ಪೂಜಾ ಸಾಮಗ್ರಿಗಳನ್ನ ಇಟ್ಕೊಳ್ಳಿಕ್ಕೆ ಒಂದು ಕೋಣೆಯನ್ನು ಮಾಡಿರ್ತಾರೆ.
ಹ್ಞೂ ಹ್ಞೂ
ಮೂರು ಗರ್ಭಗುಡಿ, ಎರಡೆರಡು ಕೋಣೆ ಅಂತಂದ್ರೆ ಆರು ಆಯಿತು. ನಡಕ್ಕೆ ನಂದಿ ಬೆಟ್ಟ ಇರುವಂಥ ಒಂದು ದೊಡ್ಡ ಹಾಲ್ ಏನಿದೆಯಲ್ಲ ಅದೊಂದು ಕೋಣೆ, ಒಟ್ಟಿಗೆ ಏಳು ಕೋಣೆ,
ಏಳು ಕೋಣೆ ಇದು ಬಸವಣ್ಣ ಅಂತ ಹೇಳ್ತಾರೆ
ಏಳು ಕೋಣೆ ಬಸವಣ್ಣ ಅಂತೇಳಿ ಅದು ಹೆಸರು ಬಿದ್ದದ್ದು.
ಸರ್. ಇದು ಎಷ್ಟು ವರ್ಷಗಳ ಇತಿಹಾಸ ಇದೆ ಇದು ದೇವಸ್ಥಾನ?
ಇದು ಸುಮಾರು ಹನ್ನೆರಡನೇ ಶತಮಾನದೊಳಗೆ ಕಟ್ಟಿದ್ದು. ಅದರ ಅಲ್ಲಿ ಒಳಗಡೆ ನೀವು ಗುಡಿ ಒಳಗಡೆ ಹೋದರೆ ಒಂದು ದೊಡ್ಡ ಶಿಲಾಶಾಸನ ಶಿಲಾಶಾಸನ ಇದೆ.
ಹ್ಞೂ ಶಿಲಾಶಾಸನ ಇದೆ ಅದು. ಹ್ಞೂ
ಆ ಶಿಲಾಶಾಸನದ ಪ್ರಕಾರ ನಾವು ಅಭ್ಯಾಸ ಮಾಡಿ ವಿಷಯವನ್ನು ತೆಗೆದಾಗ ಹನ್ನೆರಡನೇ ಶತಮಾನದೊಳಗೆ ಅಂದರೆ ಹನ್ನೊಂದು ನೂರ ನಲವತ್ತೇಳನೇ ಇಸ್ವಿ, ಆವಾಗ ಈ ಕೊಂಕಣದ ಭಾಗದಲ್ಲಿ ಯಾದವರ ದೇವಗಿರಿ ಯಾದವ್ರು ಅಂತ ಏನು ಬರ್ತಾರಲ್ಲ, ದೊಡ್ಡ ಕಿಂಗ್ಡಮ್ ಅದು, ಭಾಳ ದೊಡ್ಡ ಸಾಮ್ರಾಜ್ಯ.
ಹ್ಞೂ
ಅದರೊಳಗೆ ಎರಡನೇ ಕೃಷ್ಣ ಅಂತೇಳಿ ಒಬ್ಬ ಅರಸ ಬರ್ತಾನೆ. ಅವನ ಕಾಲದಲ್ಲಿ ದ ಭಾಳ ಬಲಿಷ್ಠವಾದಂಥ ಸಾಮ್ರಾಜ್ಯ ಬೆಳೀತು. ವಿಶೇಷವಾಗಿ ಕೊಂಕಣ ಮಾರ್ಗವಾಗಿ ತಾವು ಅವರು ದಾಳಿಗಳನ್ನು ಮಾಡ್ಕೊಳ್ತಾ ಬರ್ತಾರೆ. ಈ ಭಾಗದಲ್ಲಿ ಒಬ್ಬ ಬಲಿಷ್ಠವಾಗಿರುವಂಥ ಒಬ್ಬ ಶೂರ ಅವರಿಗೆ ಸಿಗ್ತಾನೆ. ಅವನು ಚಾವುಂಡ ಶೆಟ್ಟಿ ಅಥವಾ ಚಾವುಂಡರಾಯ ಅಂತ ಕರೀತಾರೆ ಅವನಿಗೆ. ಅವನ ಒಂದು ಒಂದು ನೇತೃತ್ವದಲ್ಲಿ ಈ ಮಮದಾಪುರದ ಭಾಗಗಳು ಏನು ಕೆಲವೊಂದು ಹಳ್ಳಿಗಳನ್ನ ಅವನ ಆಳ್ವಿಕೆಗೆ ಪಾಳೆಗಾರಿಕೆಗೆ ಕೊಟ್ಟಿರ್ಬೋದು ಅವಾಗ. ಆ ಚಾವುಂಡ ಶೆಟ್ಟಿ ಅನ್ನುವಂಥ ಚಾವುಂಡರಾಯ ಅಂತ ಏನದಾನಲ್ಲ ಆ ಸೇನಾಪತಿ, ಅವನು ಇದು ಕಟ್ಟಿಸಿದ್ದು ಅಂತ ಅದು ಶಿಲಾಶಾಸನದೊಳಗೆ ಇತಿಹಾಸದೊಳಗೆ ಹೇಳ್ದು.
ನಾನು ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೇನೆ ರೀ.
ಹ್ಞೂ
ಅದರ ಪ್ರಕಾರ ನನಗೆ ಹೋದ ಪ್ರಕಾರ ನಾನು ಸವದತ್ತಿ ಕೋಟೆ ಇರ್ಬೋದು, ಆಮೇಲೆ
ಹ್ಞೂ ಸವದತ್ತಿದು ರಟ್ಟರ ಕಾಲದಲ್ಲಿ ಅದು.
ಹುಲಿ ನೂರು ಗ್ರಾಮಗಳ ನೂರು ಗ ದೇವಸ್ಥಾನ ಒಂದು ಗ್ರಾಮ ಅಂತ ಒಂದು ಇರ್ಬೋದು ರೀ.
ಹೌದು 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 ಆ ರಟ್ಟರ ಆಳ್ವಿಕೆಯಲ್ಲಿ ಹೌದು ಕಲ್ಮೇಶ್ ಹೌದು ಹೌದು
ಅಥವಾ ನನಗೆ ಕಬ್ಬು ಕಬ್ಬೂರು ಕಲ್ಮೇಶ್ವರ ದೇವಸ್ಥಾನ, ಬಣ್ಣವಾಡದ ಕಲ್ಮೇಶ್ವರ, ಇವೆಲ್ಲ ಹನ್ನೆರಡನೇ ಶತಮಾನದ್ದು ಆರಂಭದಲ್ಲಿ ಇರುವಂಥ ದೇವಸ್ಥಾನ ಅಂತ ತಿಳ್ತಿದ್ದಾನೆ ರೀ.
ಹೌದು ಹೌದು ಹೌದು
ಅದ್ರ ಆಲ್ರೆಡಿ ನಾನು ಈಗ ಕಬ್ಬೂರು ಮತ್ತು ಇದು ವಿಡಿಯೋ ಹಾಕಿದ್ದೇನೆ ರೀ.
ಹ್ಞೂ
ಹಾಗೆ ಇದು ಇವತ್ತು ಇದು ಮಾಡ್ತಾ ಇರೋದು ರೀ.
ಅದೇ
ಸರಿ, ಮತ್ತು ಇದು ಇಷ್ಟು ಬಿಟ್ಟರೆ ಮತ್ತು ಇದು ಇತಿಹಾಸವಾಗಿ ಹನ್ನ ಹನ್ನೊಂದು ನೂರ ನಲವತ್ತೇಳರಾಗ ಇದು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ ನಲವತ್ತೇಳು. ಅದು ಒಂದು ವಿಶೇಷತೆ ಏನು ಹೇಳೋದು ಅಂತಂದ್ರೆ, ಒಳಗಡೆ ಇರುವಂಥ ಶಾಸನದ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ
ಆದ್ರೆ ಶೀಚನಂದಿ ಮಠರು ಅಂತೇಳಿ ನಿಮಗೆ ಗೊತ್ತಿರುವ ಒಂದು ಚಿಕ್ಕನಂದಿ ಒಳಗೆ, ಅದೇ ಪಕ್ಕದ ಚಿಕ್ಕನಂದಿ ಗ್ರಾಮದಲ್ಲಿ ಜನಿಸಿದವರು ಅವರು.
ಹ್ಞೂ ಹ್ಞೂ
ಖ್ಯಾತ ಸಂಸ್ಕೃತ ಪಂಡಿತರವರು. ಅವರು ಸಂಸ್ಕೃತದೊಳಗೆ ಇಂಗ್ಲೆಂಡ್ದೊಳಗೆ ಪಿ ಎಚ್ ಡಿಯನ್ನು ಮಾಡ್ಕೊಂಡು ಬಂದರು ಅವರು. ಪ್ರಖ್ಯಾತಿಯನ್ನು ನಮ್ಮ ಬಾ ಮಮದಾಪುರ ಭಾಗಕ್ಕೆ ಪ್ರಖ್ಯಾತಿಯನ್ನು ತಂದು ಕೊಟ್ಟವರಲ್ಲಿ ಅವರು ಒಬ್ಬರು. ಬಿ ವಿ ಮಮದಾಪುರ ಅಂತ ಹೇಳ್ತೀವಿ, ವಿ ಸಿ ಪೌಟೆ ಅಂತ ಹೇಳ್ತೀವಿ, ಡಿ ಸಿ ಪೌಟೆಯವರು ಅಂತ ಹೇಳ್ತೀವಿ. ಸೀಚ ನಂದಿ ಮಠರು ಸಹಿತ ನಮ್ಮ ಈ ಭಾಗಕ್ಕೆ
ಇಲ್ಲ, ಸಿಚಿ ನಂದಿ ಮಠ ಹೆಸರು ನಾವು ಕೇಳಿಲ್ಲ ಸರ್, ಇದು ಫಸ್ಟ್ ಫಸ್ಟ್ ಕೇಳಿದೆ.
ಸೀಚ ನಂದಿ ಮಠರು ಎಲ್ಲ ಅಲ್ಲ ಅಲ್ಲ ನೀವು ಎಲ್ಲ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಇದ್ದವ್ರಿಗೆ ಕೇಳಿದರೆ ನಿಮಗೆ ಎಲ್ಲ ಮಾಹಿತಿ ಸಿಗ್ತದೆ.
ಕಡಿಮೆ ಸರ್. ಹಾಂ
ಶಿಕ್ಷಣ ದೊಡ್ಡ ಖ್ಯಾತ ಸಂಸ್ಕೃತ ಪಂಡಿತರವರು.
ಹ್ಞೂ
ಅವರು ಆ ಇಂಗ್ಲೆಂಡಿಗೆ ಸಂಸ್ಕೃತದಲ್ಲಿ ಪಿ ಎಚ್ ಡಿ ಮಾಡಲಿಕ್ಕೆ ಆಗಿನ ಕಾಲದಾಗ ನಮ್ಮಲ್ಲಿ ಯೂನಿವರ್ಸಿಟಿಗಳು ಇರಲಿಲ್ಲ.
ಹ್ಞೂ
ಇಂಗ್ಲೆಂಡಿಗೆ ಹೋಗ್ತಾರೆ ಅವರು. ಇಂಗ್ಲೆಂಡ್ದ ಲಂಡನ್ದಲ್ಲಿ ಅವರು ಸಂಸ್ಕೃತ ಮೇಲೆ ಪಿ ಎಚ್ ಡಿ ಮಾಡಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ರಾಯಲ್ ಲೈಬ್ರರಿ ಒಳಗೆ ಇಂಡಿಯನ್ ಜಿಯೋಗ್ರಫಿಕಾ ಅಂತ ಒಂದು ಸ ಎನ್ಸೈಕ್ಲೋಪೀಡಿಯಾ ಅವ್ರಿಗೆ ಸಿಗ್ತದೆ. ಅವ್ರು ಜಸ್ಟ್ ಅದನ್ನು ಆಸಕ್ತಿಯಲ್ಲಿ ಅದನ್ನು ಪುಟಗಳನ್ನು ತಿರುವಿದಾಗ ಅದು ಒಂದು ಕಡೆ ಇಂಗ್ಲೀಷ್ನೊಳಗೆ ಈ ಕುರುಂಬೆಟ್ಟದ ಮಮದಾಪುರ ಕುರುಂಬೆಟ್ಟದ ಶಾಸನದ ಬಗ್ಗೆ ಒಂದು ಆರ್ಟಿಕಲ್ ಸಿಗ್ತದೆ ಅವರು. ಅದನ್ನೆಲ್ಲ ಸ್ಟಡಿ ಮಾಡಿ ಅದು ಮಮದಾಪುರದ್ದು ಅಂತ ಗೊತ್ತಾಯಿತು. ಅದನ್ನೆಲ್ಲ ತೊಗೊಂಬಂದು ಇಂಡಿಯಾಕ್ಕೆ ಬಂದ ನಂತರ ಅವರು ಹತ್ತೊಂಬತ್ತು ನೂರ ಮೂವತ್ತೇಳನೇ ಇಸ್ವಿಯಲ್ಲಿ ಇಂಡಿಯಾಕ್ಕೆ ಬಂದರು ಅವರು.
ಬ್ರಿಟಿಷ್ ಕಾಲದಾಗ.
ಹಾಂ, ಆವಾಗ ಅದನ್ನು ಶಿವಾನುಭವ ಅಂತ ಒಂದು ಪತ್ರಿಕೆ ಬರುತ್ತೆ ಧಾರವಾಡ ಮುರುಘಾ ಮಠದಿಂದ, ಈಗಲೂ ಇದೆ ಅದು ಮಾಸಿಕ ಪತ್ರಿಕೆ.
ಹ್ಞೂ ಇದೆ.
ಧಾರ್ಮಿಕ ಲೇಖನಗಳನ್ನ ಅದ್ರ ಜಾಸ್ತಿ ಹಾಕ್ತಾರೆ ಅದ್ರಾಗ. ಅದ್ರೊಳಗೆ ಇವರು ಶಿವಚಂದ್ರ ಮಠರು ಅದನ್ನೇನು ಇಂಗ್ಲೀಷ್ನೊಳಗೆ ಏನು ಕುರುಂಬೆಟ್ಟ ಶಾಸನದ ಬಗ್ಗೆ ಏನು ಮಾಹಿತಿ ಬಂದಿತ್ತಲ್ಲ ಅದೇ ಟ್ರಾನ್ಸ್ಲೇಷನ್, ಈಗೇನು ಶಾಸನ ಅದನ್ನು ಕನ್ನಡೀಕರಣ ಮಾಡಿ ಶಿವಾನುಭವ ಪತ್ರಿಕೆ ಒಳಗೆ ಅವರು ಪ್ರಕಟಣೆ ಮಾಡ್ತಾರೆ.
ಹ್ಞೂ ಕರ್ನಾಟಕ ಅನುವಾದ ಮಾಡಿದ್ದಾರೆ.
ಆ ಪತ್ರಿಕೆ ಸುದಯದಿಂದ ನಾವು ಆಗ ದೇವಸ್ಥಾನದ ಶಿಥಿ ಎಲ್ಲ ಶಿಥಿಲಾಗಿತ್ತು, ಬರೀ ಗರ್ಭಗುಡಿ ಅಷ್ಟೇ ಉಳಿದಿತ್ತು, ದೊಡ್ಡ ದೊಡ್ಡ ಶಿಲೆ, ಅದನ್ನು ಮಾಡೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ರಿನೋವೇಷನ್ ಮಾಡಲಿಕ್ಕೆ. ಆವಾಗ ನಾವು ಆಸಕ್ತಿ ತಗೊಂಡು ಅದನ್ನು ಮೊದಲು ಶಿಲಾಶಾಸನದ ಮಾಹಿತಿ ತೆಗಿಬೇಕಂತ ನಾವು ಏನು ಮಾಡಿದ್ವಿ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಎಮ್ ಎಸ್ ಮನ್ನಿಕೆರೆ ಅವರು ನಮ್ಮ ಎಚ್ ಒ ಡಿ ಇದ್ದರು ಅವರು, ಯಾವುದು ಜುವಾಲಜಿ ಒಳಗೆ, ಸಾರಿ ಜಿಯಾಲಜಿ ಒಳಗೆ, ಅವ್ರ ಹೆಲ್ಪ್ ತೊಗೊಂಡು ಅಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದೊಳಗೆ ಯೂನಿವರ್ಸಿಟಿ ಒಳಗೆ ಶಿವಾನುಭವ ಪತ್ರಿಕೆ ನಮಗೆ ಸಿಕ್ತು.
ಹ್ಞೂ ಹ್ಞೂ
ಅದರೊಳಗಿರುವಂಥ ಲೇಖನವೂ ಸಿಕ್ತು. ಕುರುಂಬೆಟ್ಟ ಶಾಸನ ಅಂತೇಳಿ ಸಿಚ್ಚನಂದಿ ಮಠರು ಬರೆದಿದ್ರು.
ಅದರ ಅದರ ಮೇಲೆ ಅದು ಹಳೆಗನ್ನಡದ ಒಂದು ಶಿಲಾಶಾಸನ.
ಅದ್ರ ಶಿಲಾಶಾಸನದ ಕಂಪ್ಲೀಟ್ ಟ್ರಾನ್ಸ್ಲೇಷನ್ ಅದರೊಳಗೆ ಕನ್ನಡದೊಳಗೆ ಸಿಕ್ತು.
ನಾನು ಗೂಗಲ್ದಾಗ ಸರ್ಚ್ ಮಾಡಿ ಇದು ಮಾಡಿದಾಗ ಸ್ವಲ್ಪ ಕೆಲವೊಂದು ಶಬ್ದಗಳು ಬಂದು ಅಲಂಕಾರ, ನಗರ ಅಂತ ಒಂದು ಎರಡು ಮೂರು ಶಬ್ದಗಳು ಕನ್ನಡ ಟ್ರಾನ್ಸ್ಲೇಷನ್ ಅದು ಹಳೆಗನ್ನಡ ಇರೋದ್ರಿಂದ ರೀ ನಾನು ಫೋಟೋ ಹೊಡೆದು ಇದನ್ನು ಗೂಗಲ್ದಾಗ ಸರ್ಚ್ ಮಾಡಿದ್ರೆ ಗೊತ್ತಾಗ್ತಾರೆ, ಟ್ರಾನ್ಸ್ಲೇಷನ್ ಅಂದ್ರೆ ಬರುತ್ತಾರೆ.
ಹ್ಞೂ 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 ಇರ್ಬೋದು. ಹ್ಞೂ ಹ್ಞೂ ಇರ್ಬೋದು. ಹಾಂ ಹಾಂ
ಅದು ಬರ್ತ ಒಂದು ಎರಡು ಮೂರು ಶಬ್ದ ಬಂದು ಅದು ಕ್ಲಿಯರ್ ಬರಲಿಲ್ಲ ಇಷ್ಟ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಮತ್ತೆ ನಿಮ್ಮ ಕುರಬೆಟ್ಟ ಅದು ಸಾರಿ ಮಮದಾಪುರ ಬಗ್ಗೆ ಇನ್ನೂ ಅಷ್ಟು ಏನಾದರೂ ಮಾಹಿತಿ ಹೇಳೋದು
ಅಲ್ಲ, ಅಲ್ಲಿ ನಾವು ವಿಶೇಷತೆ ಹೇಳೋದು ಅಂತಂದ್ರೆ ಅದು ಇನ್ನೂ ಅದು ಮುಗಿಲಿಲ್ಲ.
ದೇವಸ್ಥಾನ?
ಅದನ್ನು ಆವಾಗಲೇ ಹತ್ತು ಎರಡು ಸಾವಿರದ ಏಳರಲ್ಲೇ ಪ್ರಜಾವಾಣಿ ಇದು ಸಾರಿ ವಿಜಯ ಕರ್ನಾಟಕ ಮತ್ತು ಕುರು ಇದು ಕರ್ಮವೀರ ಪತ್ರಿಕೆ ಒಳಗೆ ನಾನೇ ಒಂದು ಆರ್ಟಿಕಲ್ ತಯಾರು ಮಾಡಿ ಅದರ ಆಧಾರದಿಂದ ಅದನ್ನು ಶಿಥಿಲಗೊಳ್ಳುತ್ತಿರುವ ದೇವಸ್ಥಾನ ಅಂಥೇಳಿ ಅದು ಪ್ರಚಾರ ಆಯಿತು ಸಾಕಷ್ಟು. ಅದು ಧರ್ಮಸ್ಥಳದವರ ಟ್ರಸ್ಟ್, ಧರ್ಮಸ್ಥಳ ಟ್ರಸ್ಟದ ಹೆಲ್ಪ್ದಿಂದ ಅದು ಕಂಪ್ಲೀಟ್ ರಿಲೇ ರಿನೋವೇಷನ್ ಆಗಿದೆ, ಈಗ ಜೀರ್ಣೋದ್ಧಾರ ಆಗಿದೆ.
ಹ್ಞೂ
ಮತ್ತು ಮೊದಲಿನ ವೈಭವನ ಅದು ಅಲ್ಲಿ ಸಾಕಷ್ಟು ಧಾರ್ಮಿಕ ಚಟುವಟಿಕೆಗಳು ಈಗ ನಡೀತಾ ಇದೆ ಶ್ರಾವಣ ಮಾಸದೊಳಗೆ, ಕಾರ್ತಿಕ್ ಮಾಸದೊಳಗೆ. ಇದನ್ನು ಶಾಸನದನ್ನು ಆ ದೇವಸ್ಥಾನದಲ್ಲಿರುವಂಥ ಶಾಸನನ ಅದು ಇಂಗ್ಲೆಂಡಿನ ಲ ಎನ್ಸೈಕ್ಲೋಪೀಡಿಯಾದಾಗ ಹೆಂಗೆ ಹೋಯಿತು ಅಂತಂದರೆ, ನೀವು ಮಮದಾಪುರ ಗ್ರಾಮದಿಂದ ನೀವು ಈ ಕಡೆ ಉಪ್ಪಾರಟ್ಟಿ ಕಡೆ ಹೋಗೋದು ಹೊರಟ್ರಿ ಅಂತಂದರೆ ನಡು ನಡು ನಡುಕಲ್ಲಿ ಹಳ್ಳದ ಇದಕ್ಕೆ ಪಕ್ಕದಲ್ಲಿ ತಪ್ಸಿ ಪುಗ್ಟ್ಯಾರ ತೋಟಗಳು ಅಂತ ಬರ್ತಾವೆ.
ಹ್ಞೂ
ಅಲ್ಲಿ ಒಂದು ಚಿಕ್ಕ ಬಾಂದಾರ ಇದೆ, ಇವತ್ತಿಗೂ ಇದೆ.
ಹ್ಞೂ ಹ್ಞೂ
ಅದು ಬ್ರಿಟಿಷರು ಕಟ್ಟಿದ್ದು.
ಹ್ಞೂ
ಅದು ಏನೂ ಒಂದು ಕಲ್ಲು ಸಹಿತ ಮೂವ್ ಆಗಿಲ್ಲ, ಏನೂ ರಿಪೇರಿ ಬಂದಿಲ್ಲ, ಅಷ್ಟು ಗಟ್ಟಿಮುಟ್ಟಾಗಿರುವಂಥ ಬಾಂದಾರ ಅದು.
ಹ್ಞೂ
ಆವಾಗ ಅದು ಈಗ ಚಿಕ್ಕ ಡ್ಯಾಮ್ ಅಂತಂದ್ರೆ ನಮ್ಮ ದೂಪದಾಳ್ ಡ್ಯಾಮ್ ಐತಲ್ಲ, ಹೆಚ್ಚು ಕಡಿಮೆ ದೂಪದಾಳ್ ಡ್ಯಾಮ್ ಥರನೇ ಇದೆ, ಅಷ್ಟು ಸೌಂದರ್ಯವನ್ನು ಹೊಂದಿರುವಂಥ ಡ್ಯಾಮ್ ಅದು. ಬಟ್ ಅದು ಹನ್ನೆರಡು ನೂರು ಎಕರೆಗೆ ಅದು ನೀರಾವರಿ ಮಾಡಲಿಕ್ಕೆ ಕಟ್ಟಿರುವಂಥ ಆಗಿನ ಕಾಲದ ಒಂದು ಚಿಕ್ಕ ಅಣೆಕಟ್ಟದು. ಬಟ್ ಈಗ ಅಲ್ಲೆಲ್ಲ ಹೂಳು ತುಂಬಿಕೊಂಡಿದೆ, ಭಾಳಷ್ಟು ಅವ ಕಂಟಿ ಅದು ಅದೆಲ್ಲ ಬೆಳೆದ ಕೆಲವೊಂದಿಷ್ಟು ಅವ್ರ ರೈತರು ಎಲ್ಲ ಅದು ಈಗ ನೀರು ನಿಲ್ಲೋದಿಲ್ಲ ಅಲ್ಲೇ, ನೀರು ನಿಲ್ಲೋದಿಲ್ಲ ಈಗ ಅಲ್ಲೇ.
ಸರ್ ನಾವು ನೋಡಿಲ್ಲ ಹ್ಞೂ ಅಕ್ರಮ ಒತ್ತುವರಿ ಒತ್ತುವರಿ ಮಾಡಿಬಿಟ್ಟು
ಬಟ್ ಅದೆಲ್ಲ ಇದಾಗಿದೆ.
ನಾವು ನೋಡಿಲ್ಲ ಬಿಡ್ರಿ,
ಬಟ್ ಅದು ನೀವು ಕಟ್ಟಡ ಇನ್ನೂ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ,
ಆದ್ರೆ ನಾವು ನೋಡಿಲ್ಲ ಬಿಡ್ರಿ ನಾವು ಸರ್.
ಅಲ್ಲಿ ನೋಡ್ಬೋದು.
ನಿಮ್ಮದು
ಅದನ್ನೇ ಮಾಡಲಿಕ್ಕೆ, ಅದನ್ನು ಸರ್ವೆ ಮಾಡಲಿಕ್ಕೆ, ಆ ಡ್ಯಾಮನ್ನು ಸರ್ವೆ ಮಾಡಲಿಕ್ಕೆ ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಬರ್ತಿದ್ದ ಅಲ್ಲಿ.
ಹ್ಞೂ
ಬ್ರಿಟಿಷರ್ದು ಒಂದು ಹವ್ಯಾಸ ಏನು ಅಂತಂದ್ರೆ, ನಾವು ತಾವು ಎಲ್ಲಿ ವಿಸಿಟ್ ಮಾಡ್ತಾರಲ್ಲ, ತಮ್ಮ ವಸಾಹತುಗಳನ್ನ ಎಲ್ಲೆಲ್ಲಿ ಮಾಡ್ತಾರಲ್ಲ ಅಲ್ಲಿ ಅಲ್ಲಿರುವಂಥ ಕಂಪ್ಲೀಟ್ ಆ ಸ್ಥಳದ ಹಿಸ್ಟ್ರಿಯನ್ನು ಎಲ್ಲ ತೆಗೆದು ಅದನ್ನು ಸಾಧ್ಯ ಇದ್ದಷ್ಟು ಅಲ್ಲಿ ಏನಾರು ತಮಗೇನಾದ್ರು ಸದುಪಯೋಗ ಆಗುವಂಥದ್ದು, ಒಳ್ಳೆಯ ಲಾಭ ಆಗುವಂಥದ್ದು ಏನಾರು ಇದ್ದರೆ ಇತಿಹಾಸಕ್ಕೆ ಅದನ್ನೆಲ್ಲ ಬಳಸ್ಕೊತಿದ್ರು ಅವರು. ಆ ಥರ ಆ ಇಂಜಿನಿಯರು ತಮಗೆ ಆಸಕ್ತಿ ಹುಟ್ಟಿ ಆ ದೇವಸ್ಥಾನದಲ್ಲಿರುವಂಥ ಶಾಸನದ ಒಂದು ಅಚ್ಚನ್ನು ಅಚ್ಚನ್ನು ಹೊಡ್ಕೊಂಡು ಹೋಗ್ತಾರೆ.
ಹ್ಞೂ
ಆ ಫೋಟೋಗ್ರಫಿ ಇರಲಿಲ್ಲ. ಅದನ್ನು ತೊಗೊಂಡೋಗಿ ಒಬ್ಬ ಸಂಸ್ಕೃತ ಹಳೆಗನ್ನಡ ಪಂಡಿತರನ್ನು ಹಿಡಿದು ಅದನ್ನು ಇಂಗ್ಲೀಷ್ನೊಳಗೆ ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ಅದು ಸೈಕ್ಲೋಪೀಡಿಯದೊಳಗೆ ಅವರು ಎನ್ಸೈಕ್ಲೋಪೀಡಿಯದೊಳಗೆ ಅದನ್ನು ಪ್ರಕಟಣೆ ಮಾಡಿದ್ದು.
ಟ್ರಾನ್ಸ್ಲೇಷನ್.
ಅದೇ ನಮ್ಮ ಶ್ರೀ ನಂದಿ ಭಟ್ರ ನಂದಿ ಭಟ್ರ ಕೈಯಾಗ ಸಿಕ್ತು.
ಸರ್, ನೆಕ್ಸ್ಟ್ ಇದು ನಿಮ್ಮ ದೇವಸ್ಥಾನದ ಅದು ಯುಗಾದಿ ಪಾಡ್ಯ ವಿಶೇಷ.
ಹ್ಞೂ ಹಾಂ, ಅದು ನೀವು ನೋಡಿರ್ಬೋದು. ಅದು ಪಶ್ಚಿಮ ಮುಖದ ಅದರ ಪ್ರವೇಶ ದ್ವಾರ, ಆ ದೇವಸ್ಥಾನದ ಪ್ರವೇಶ ದ್ವಾರ ಪಶ್ಚಿಮ ಮುಖ ಇದೆ. ಮೂರು ಗರ್ಭಗುಡಿಗಳಿದ್ದಾವೆ.
ಹ್ಞೂ ಉತ್ತರಕ್ಕೊಂದಿದೆ, ದಕ್ಷಿಣಕ್ಕೊಂದಿದೆ ಮತ್ತು ಪೂರ್ವ ಪಶ್ಚಿಮಕ್ಕಿದೆ.
ಅದು ಇತಿಹಾಸ ಹೇಳುವ ಹಾಂ ಎಸ್ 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 ಅಲ್ಲಿ ಅದು ಇತಿಹಾಸ ಹೇಳೋದ್ರ ಪ್ರಕಾರ ನಮ್ಮ ಶಾಸನದಲ್ಲಿ ಬಂದಿರುವಂಥ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅವರು.
ಹ್ಞೂ
ತ್ರಿಕೂಟ ಕ್ಷೇತ್ರ ಅಂತ ಕೊಡ್ತಾರೆ.
ಹ್ಞೂ
ತ್ರಿಕೂಟ ಕ್ಷೇತ್ರ ಆ ಥರ ನಾವು ಹಾಗೆ ಊಹೆ ಮಾಡ್ಕೊಳ್ತಾ ಹೋದಾಗ ಆ ಗ್ರಾಮದ ಮೂರು ಕಡೆ ಬೆಟ್ಟ ಇದೆ. ಒಂದು ಕಡೆ ಹಳ್ಳ, ಒಂದು ಹಳ್ಳದ ಬೆಟ್ಟದ ಪಕ್ಕ ಆ ಕಿಲ್ಲಾದ ಬೆಟ್ಟ ಇದೆ, ಅದರ ಪಕ್ಕ ಇದೆ. ಇನ್ನೊಂದು ಈಚೆ ಕಡೆ ನೀವು ಉತ್ತರ ಕಡೆ ಮುಖ ಮಾಡಿ ನಿಂತರೆ ಅದು ಎಲ್ಲ ಹೊಲಗಳು, ಗದ್ದೆಗಳು, ಹೊಲ ಅವೆಲ್ಲ ಕಾಣ್ತವು. ಮೂರು ಕಡೆ ಬೆಟ್ಟ ಇರೋದ್ರಿಂದ ಒಂದು ಕಡೆ ಹೈಸ್ಕೂಲ್ ಬೆಟ್ಟ, ಇನ್ನೊಂದು ಕಡೆ ಕಿಲ್ಲಾ ಬೆಟ್ಟ, ಈಚೆ ಕಡೆ ಕಂಬಿ ಕಂಬಿಯವ್ರ ಹೊಲ ಇದೆ, ಅದರ ಪಕ್ಕದಲ್ಲಿ ಇನ್ನೊಂದು ಅದರ ಬೆಟ್ಟ ಅಲ್ಲಿ ಸಿಗ್ತದೆ. ಅಲ್ಲೆಲ್ಲ ತೊರೆಗಳು ಇದ್ವು ಅಂತ ಹೇಳ್ತಾರೆ. ಆ ಮೂರು ದಿಕ್ಕಿನಲ್ಲಿ ಬರುವಂಥ ತೊರೆಗಳು ಇಲ್ಲೇ ಈ ದೇವಸ್ಥಾನ ಕಟ್ಟಿದ ಇದ್ರೊಳಗೆ ಸಂಗಮ ಆಗ್ತಿದ್ದು.
ಸಂಗಮ.
ಅದಕ್ಕೆ ತ್ರಿಕೂಟ ಕ್ಷೇತ್ರ ಅಂತೇಳಿ, ಅದು ಪವಿತ್ರ ಕ್ಷೇತ್ರ ಅಂತ ಅಂದ್ಕೊಂಡು ಬಹುಶಃ ಚಾಮುಂಡಿ ಶೆಟ್ಟಿ ಅನ್ನುವಂಥ ಸೇನಾಪತಿ ಅಲ್ಲಿ ಕಾಶ್ಮೀರದ ಒಬ್ಬರ ಪಂಡಿತರನ್ನು ಕರೆಸಿ ಅದನ್ನು ಅಲ್ಲೆಲ್ಲ ತನ್ನ ಧಾರ್ಮಿಕ ವಿಧಿಗಳನ್ನ ಏನು ಮಾಡಬೇಕು ಅವನ್ನೆಲ್ಲ ಮಾಡಿ ಅಲ್ಲಿ ದೇವಸ್ಥಾನ ಕಟ್ಟಿದ್ದಾನೆ ಅಂಥೇಳಿ ಅದು ನಮ್ಮ ಶಾಸನದ ಇತಿಹಾಸ ಹೇಳ್ತದೆ. ಅದು ಒಂದು. ಆಮೇಲೆ ಅದು ವಿಶೇಷತೆ ಇರೋದು ಪಶ್ಚಿಮ ಮುಖ. ಪಶ್ಚಿಮ ಮುಖ ಇರೋದ್ರಿಂದ ಪ್ರತಿ ವರ್ಷ ಯುಗಾದಿ ಪಾಡ್ಯ ದಿವಸ ಮಾತ್ರ ಸೂರ್ಯಾಸ್ತ ಆಗೋ ಟೈಮ್ದೊಳಗೆ ಸೂರ್ಯನ ಕಿರಣಗಳು ನೇರವಾಗಿ ಆ ನಂದಿಯ ಒಂದು ಕೋಡುಗಳ ಮಧ್ಯೆ ಹಾಯ್ದು ಒಂದು ಐದು ಅಥವಾ ಆರು ನಿಮಿಷ ಆ ಮೇನ್ ಗರ್ಭಗುಡಿ ಇದೆಯಲ್ಲ, ಅದು ಆ ಗರ್ಭಗುಡಿಯ ಶಿವಲಿಂಗದ ಮೇಲೆ ಒಂದು ಆರು ನಿಮಿಷ ಅದು ಸೂರ್ಯನ ಕಿರಣಗಳು ಪ್ರಜ್ವಲಿಸ್ತವೆ. ಅದು ವಿಶೇಷತೆ. ಅದನ್ನು ನಾವು ಆಗಲೇ ಅದನ್ನು ಶೂಟಿಂಗ್ ಮಾಡಿ ಟಿ ವಿ ನೈನ್ದೊಳಗೆ ಈಗಾಗಲೇ ಅದನ್ನು ಪ್ರಚುರ ಮಾಡಿದ್ವಿ ಈಗ ಒಂದಿಷ್ಟು ಹತ್ತು ವರ್ಷದ ಹಿಂದ್ಗಡೆ. ಅದು ಒಂದು ವಿಶೇಷತೆ ಆ ದೇವಸ್ಥಾನದ.
ಸರ್, ನಮಗೂ ಅವಕಾಶ ಕೊಡ್ರಿ, ನಾನು ಯುಗಾದಿ ಪಾಡ್ಯಕ್ಕೆ ಬಂದು ನಾನು ಮಾಡ್ತೀನಿ.
ಓಕೆ ಓಕೆ ಬರ್ಬೋದು ಬರ್ಬೋದು ಮಾಡ್ಬೋದು. ಅದು ಮಾಡೋದು ಏನಿರಲಿಲ್ಲ, ಕ್ಲಿಯರಾಗಿ ಬಿಸಿಲಿತ್ತು ಅಂದ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡೋದು.
ಯುಗಾದಿ ಪಾಡ್ಯದ ವಿಶೇಷ ಕ್ಲಿಯರ್ ಇರ್ತಾರೆ
ಹಾಂ, ಇರ್ತದೆ ಇರ್ತದೆ ಇರ್ತದೆ. ಹ್ಞೂ ಹಾಂ
ಒಳ್ಳೆಯದು ಸರ್, ಭಾಳ ತುಂಬ ಮಾರ್ಮಿಕವಾಗಿ ಒಳ್ಳೆ ಇತಿಹಾಸನ ಕೊಟ್ಟಿದ್ರಿ ಮಮದಾಪುರ ಗ್ರಾಮದ ಬಗ್ಗೆ.
ಹಾಂ ನನಗೆ ಗೊತ್ತಿರುವಷ್ಟು ನಾ ಹೇಳಿ.
ಸರ್, ನಿಮ್ಗೆ ಗೊತ್ತಿರುವಂಥಷ್ಟು ಸಾಕಷ್ಟು ಮಾಹಿತಿಗಳು ನಮಗೆ ಕೊಟ್ಟಿದ್ರಿ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರ ಪರವಾಗಿ ಆಯಿತು ಮತ್ತು ಮಮದಾಪುರ ಬಗ್ಗೆ ನೀವು ಮಾಹಿತಿ ಕೊಟ್ಟು ನಾನು ವೈಯಕ್ತಿಕ ಆಯಿತು, ನಿಮಗೆ ಧನ್ಯವಾದಗಳು.
ಹ್ಞೂ ಓಕೆ, ಧನ್ಯವಾದ.
ನಮಸ್ಕಾರ.
Thank you sir.
ಸ್ನೇಹಿತರೆ, ಎಲ್ಲರಿಗೂ ನಾನು ತೋರಿಸಿದಂಥ ಏಳು ಕೋಣೆ ಬಸವೇಶ್ವರ ದೇವಸ್ಥಾನ ಬಗ್ಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತೋರಿಸಿ. ಹಾಗೆ ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ, ಮ್ಯಾಪ್ ಬಗ್ಗೆ ನಿಮಗೊಂದಷ್ಟು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡೋದು ಸಹಿತ ನಮಗೆ ಪ್ರೋತ್ಸಾಹ ಆಗುತ್ತೆ. ದಯವಿಟ್ಟು ವಿಡಿಯೋ ವೀಕ್ಷಣೆ ಪೂರ್ತಿ ಮಾಡಿ, ಸ್ಕಿಪ್ ಮಾಡದೆ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಡ್ತೀನಿ. ಧನ್ಯವಾದ, ನಮಸ್ಕಾರ.